ಎಲ್ಲರಿಗೂ ನಮಸ್ಕಾರ. ಕಲಾಧರೆ ಅರ್ಪಿಸುವ ಅನುದಿನದ ಕವಿತೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಆಯ್ಕೆ ಮಾಡಿಕೊಂಡಿರುವಂಥ ಕವಿತೆ ಹೇಮಂತ್ ಪಾರೇರಾ ಅವರು ಬರೆದಿರುವಂತಹ ಮೌನ ಮುರಿದ ಕನವರಿಕೆಗಳು ಎಂಬ ಕವನ ಸಂಕಲನದಿಂದ ಹೊಸಲಳಿದ ಮೇಲೆ ಹುಷಾರು ಮಗಳೇ. ಹೊಸಲಳಿದ ಮೇಲೆ ಹುಷಾರು ಮಗಳೇ, ಹಸಿದ ವ್ಯಾಘ್ರಗಳಿರುತ್ತವೆ. ಮಸಿಯ ಕೆಂಡಕ್ಕೆ ಬಣ್ಣ ಬಳಿದವರು ಹೊಳೆಯುತ್ತಿರುತ್ತಾರೆ. ಹುಸಿಯ ನಾಡಿ ಹಾಲಿನಂಥ ಮುದ್ದು ಮುಖವ ಹೊಸಕಿ ಬಿಡುತ್ತಾರೆ. ಲಜ್ಜೆ ಬಿಟ್ಟ ಜನ್ಮಗಳು ಗೆಜ್ಜೆ ಸದ್ದಿಗೆ ಹದ್ದಿನಂತೆ ಕಾದಿಹರು. ಸದ್ದಾಗದಂತೆ ಹೆಜ್ಜೆ ಇಟ್ಟು ರೆಪ್ಪೆ ಮಿಟುಕಿಸದೆ ಬಂದು ಬಿಡು ಮಗಳೇ. ಸವಿ ಮಾತುಗಳ ನಂಬಬೇಡ, ಪಾಷಾಣವದು ಸವಿಯುವಾಗಲೂ ತಿಳಿಯುವುದಿಲ್ಲ. ಬಾಯಿ ತೆರೆದು ಮಾತಿಗಿಳಿಯಬೇಡ, ಅದೊಂದು ಮಾಯಜಾಲ ಮಗಳೇ. ಅಸ್ತಿತ್ವವಿಲ್ಲದಂತೆ ಕರಗಿಸಿ ಬಿಡುತ್ತಾರೆ. ನಿನ್ನ ಮುದ್ದಾದ ಮೈ ಚರ್ಮ ಮಣ್ಣಿನೊಳಗೆ ಹೂತು ಬಿಡುತ್ತಾರೆ. ಹಣ್ಣಿಗೂ ಹೆಣ್ಣಿಗೂ ವ್ಯತ್ಯಾಸ ಗೊತ್ತಿಲ್ಲ ಗೋಮುಖದ ವ್ಯಾಘ್ರರವರು. ಭೋಗದ ವಸ್ತುವಷ್ಟೇ, ಸಂಬಂಧ ತಿಳಿಯುವುದಿಲ್ಲ, ದಹಿಸಿ ಬಿಡುತ್ತಾರೆ. ನಿನ್ನ ಮುದ್ದು ಮುಖದ ಕಣ್ಣೀರು ಕಾಣುವುದಿಲ್ಲ ಅವರಿಗೆ. ನೀಚರವರು, ಗೊತ್ತಾಗುವುದಿಲ್ಲ. ನಂಬಿ ಬಿಡಬೇಡ, ಆದಷ್ಟು ಬೇಗ ಬಂದು ಬಿಡು ಮಗಳೇ. ಧನ್ಯವಾದಗಳು.